ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಾತಃ ಸ್ಮರಣೀಯ ಸದಾ ಸ್ಮರಣೀಯರೂ ಆದಂಥ ಸದ್ಗುರುಗಳನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ನಾಡಿನ ಶ್ರೇಷ್ಠ ಯತಿಗಳ, ವಿದ್ವಾಂಸರ, ಸಾಧು ಸಂತರ, ಪುಣ್ಯಾತ್ಮರ ಪಾದಾರವಿಂದಕ್ಕೆ ನೂರೊಂದು ನಮನಗಳನ್ನು ಸಲ್ಲಿಸುತ್ತಾ ತಮ್ಮೆಲ್ಲರ ಪವಿತ್ರ ಅಂತರಾತ್ಮಕ್ಕೆ ದೀರ್ಘದಂಡ ಪ್ರಣಾಮಗಳು. ಆತ್ಮೀಯರೇ, ನಾವು ಕಳೆದ ವಿಡಿಯೋದಲ್ಲಿ ಮಚೇಂದ್ರನಾಥ ನವನಾಥರಲ್ಲಿ ಅಗ್ರಗಣ್ಯ ಅನಿಸಿಕೊಂಡಿರ್ತಕ್ಕಂಥ ಶ್ರೇಷ್ಠ ಮಹಾತ್ಮ ಸಿದ್ಧಪುರುಷ ಮಚೇಂದ್ರನಾಥ ಯಾವ ಆ ಗೊಬ್ಬರ ಡಿಗ್ಗಿ ಒಳಗೆ ಹನ್ನೆರಡು ವರ್ಷಗಳ ಕಾಲ ಅವಿರತವಾಗಿ ಹನ್ನೆರಡು ವರ್ಷಗಳ ಕಾಲ ಗೊಬ್ಬರ ಡಿಗ್ಗಿಯಲ್ಲಿ ಭಸ್ಮವಾಗಿರುವಂಥ, ಭಸ್ಮದ ರೂಪದಲ್ಲಿ ಇರತಕ್ಕಂಥ ಗೋರಖನಾಥನಾಗಿ ಹನ್ನೆರಡು ವರ್ಷಗಳ ತರುವಾಯ ಯಾವ ರೀತಿಯಾಗಿ ಪ್ರಕಟ ಆದ ಅನ್ನುವಂಥ ಮಹತ್ವದ ಅತೀ ಭಕ್ತಿ ಪ್ರಧಾನವಾದಂಥ ವಿಚಾರಗಳನ್ನು ನಾವು ನೀವೆಲ್ಲ ಅರಿತುಕೊಂಡಿದ್ದೇವೆ. ಮಚೇಂದ್ರನಾಥನ ಒಂದು ಅನುಗ್ರಹದಿಂದ ಮಚೇಂದ್ರನಾಥನ ಕೂಗಿಗೆ ಗೋರಖನಾಥ ಪ್ರಕಟನಾಗಿ ಮಚೇಂದ್ರನಾಥನ ಶಿಷ್ಯನಾಗುತ್ತಾನೆ. ಮಚೇಂದ್ರನಾಥನ ಒಂದು ಸೇವೆಯಲ್ಲಿ ಕಾಲವನ್ನು ಕಳೀತಾನೆ. ಮಚೇಂದ್ರನಾಥ ಸಂಚರಿಸುವಂಥ ಸ್ಥಳಗಳಲ್ಲಿ ಈತನು ಸಂಚರಿಸ್ತಾನೆ, ಅವನ ಶಿಷ್ಯತ್ವವನ್ನು ಪಡ್ಕೊಳ್ತಾನೆ ಗೋರಖನಾಥ. ಒಂದು ಗುರುವಿನ ಸೇವೆ, ಗುರುವಿನ ನಿಷ್ಠೆಯಲ್ಲಿ ಯಾವ ರೀತಿಯಾಗಿ ಕಾಲ ಕಳೀತಾನೆ ಅನ್ನೋದನ್ನು ನಾವು ಈಗ ತಿಳಿಯೋದದ. ಬಹಳ ಮಹತ್ವದ ವಿಚಾರವನ್ನು ನಾವು ನೀವೆಲ್ಲ ಅರಿತುಕೊಳ್ಳೋದದ. ಅಂಥ ನವನಾಥರ ಗೋರಖನಾಥ ಆಗಲಿ ಮಚೇಂದ್ರನಾಥ ಆಗಲಿ ಅಂಥವರ ಚರಿತ್ರೆಯನ್ನು ಕೇಳುವುದೇ ಒಂದು ಭಾಗ್ಯ ಅಂಥೇಳಿ ನಾವು ನೀವೆಲ್ಲ ತಿಳಿದುಕೊಳ್ಳಬೇಕು ಪುಣ್ಯಾತ್ಮರೇ. ಮಚೇಂದ್ರನಾಥನ ಜೊತೆಯ ಜೊತೆಯಲ್ಲಿ ಗೋರಖನಾಥ ಒಂದು ಗುರುಭಕ್ತಿಯಲ್ಲಿ ಕಾಲ ಕಳೆಯುತ್ತಾ ಇಬ್ಬರೂ ಸಹ ಒಂದು ತೀರ್ಥಯಾತ್ರೆಗೆ ಹೋಗ್ತಾರೆ.
ಜಗನ್ನಾಥ ಕ್ಷೇತ್ರದ ಕಡೆಗೆ ಹೋಗ್ತಾರೆ. ಅಲ್ಲಿರುವಂಥ ಒಂದು ಕನಕಗಿರಿ ಅನ್ನುವಂಥ ಪುಣ್ಯ ಸ್ಥಳಕ್ಕೆ ಹೋಗ್ತಾರೆ. ಮಹಾಮಹಿಮಾಶಾಲಿಯಾಗಿರ್ತಕ್ಕಂಥ ಮಚೇಂದ್ರನಾಥ ತನ್ನ ಶಿಷ್ಯನನ್ನ ಗೋರಖನಾಥನನ್ನ ಪರೀಕ್ಷೆ ಮಾಡುವ ಸಲುವಾಗಿ, ಮಗು ಗೋರಖನಾಥ, ನನಗೆ ಬಹಳ ಹಸಿವೆ ಆಗಿದೆಯಪ್ಪ, ಹಸಿವಿನ ಬಾಧೆ ಆಗ್ತಾ ಇದೆ, ಅದನ್ನು ನಾವು ಹಸಿವನ್ನ ಮೊದಲು ಅದನ್ನು ಹಿಂಗಿಸಿಕೊಳ್ಳಬೇಕು. ನೀನು ಈ ತಕ್ಷಣನೇ ಈ ಜೋಳಿಗೆಯನ್ನು ತಗೊಂಡು ಈ ಗ್ರಾಮದಲ್ಲಿ ಸಂಚಾರ ಮಾಡಿ ಭಿಕ್ಷೆಯನ್ನ ಬೇಡು. ಆ ಬೇಡಿದ ಭಿಕ್ಷೆಯನ್ನ ತಂದು ನನ್ನ ಹಸಿವನ್ನ ನಿವಾರಿಸಪ್ಪ ಅಂತೇಳಿ ಕಡಕ್ಕಾಗಿ ಮಚೇಂದ್ರನಾಥ ಗೋರಖನಾಥನಿಗೆ ಹೇಳ್ತಾನೆ. ಆ ಗೋರಖನಾಥನು ಆ ಕೈಯೊಳಗ ಜೋಳಿಗೆಯನ್ನು, ಗುರು ಕೊಟ್ಟಂಥ ಆ ಜೋಳಿಗೆಯನ್ನು ಹಿಡ್ಕೊಂಡು ಭಿಕ್ಷೆಯನ್ನ ಬೇಡ್ತಾ ಆ ಕನಕಗಿರಿಯ ಗ್ರಾಮದಲ್ಲ ಸಂಚಾರ ಮಾಡ್ತಾನೆ. ಯಾರು? ಗೋರಖನಾಥ. ಒಂದಿಷ್ಟು ಕೈಯೊಳಗ ಜೋಳಿಗೆಯನ್ನು ಹಿಡ್ಕೊಂಡು ಭಿಕ್ಷಾನ್ನವನ್ನು ತರಬೇಕಲ್ಲ ಅಂಥೇಳಿ ಒಂದಿಷ್ಟು ಅಭಿಮಾನವಿಲ್ಲ ಆ ಗುರುವಿನಲ್ಲಿ ತಲ್ಲೀನನಾಗಿ, ಆ ಗುರುವಿನ ಭಕ್ತಿಯಲ್ಲಿ, ಆ ಗುರುವಿನ ಸೇವೆಯಲ್ಲಿ ತಲ್ಲೀನನಾಗಿ ಆತ ಭಿಕ್ಷೆಯನ್ನು ಬೇಡ್ತಾ ಆ ಕನಕಗಿರಿಯ ಗ್ರಾಮದಲ್ಲಿ ಸುತ್ತಾಡ್ತಾನೆ. ಉದ್ದೇಶಪೂರ್ವಕವಾಗಿ ಒಬ್ಬ ಬ್ರಾಹ್ಮಣನ ಮನೆಗೆ ಗೋರಖನಾಥ ಹೋಗ್ತಾನೆ. ಆ ದಿವಸ ಆ ಬ್ರಾಹ್ಮಣರ ಮನೆಯೊಳಗ ಏನು ನಡೆದಿತ್ತು ಅಂತಂದ್ರೆ ಪಿತೃ ಶ್ರಾದ್ದ ನಡೆದಿತ್ತು ಆ ಬ್ರಾಹ್ಮಣರ ಮನೆಯೊಳಗೆ. ಆಗ ಅಲ್ಲಿ ಬಂದಿರತಕ್ಕಂಥವ್ರು ಎಲ್ಲರಿಗೆ ಅನ್ನವನ್ನು ನೀಡ್ತಾ ಇದ್ರು ಅವರು. ಅದ ಸಂದರ್ಭದೊಳಗ ಮಚೇಂದ್ರನಾಥನ ಶಿಷ್ಯನಾಗಿರ್ತಕ್ಕಂಥ ಕೈಯೊಳಗ ಜೋಳಿಗೆಯನ್ನು ಹಿಡ್ಕೊಂಡಂಥ ಗೋರಖನಾಥ ಭವತಿ ಭಿಕ್ಷಾಂದೇಹಿ ಅಂಥೇಳಿ ಆ ಬ್ರಾಹ್ಮಣರ ಮನೆ ಮುಂದೆ ಉಚ್ಚಾರಿಸ್ತಾನೆ. ಭವತಿ ಭಿಕ್ಷಾಂದೇಹಿ ಅಂತಾನೆ. ಆ ಬ್ರಾಹ್ಮಣನ ಪತ್ನಿ ಬಹಳ ಉತ್ತಮ ತಿಳುವಳಿಕೆ ಉಳ್ಳವಳು, ಸಂಸ್ಕಾರವಂತಳು, ಸುರೂಪಿಯು, ಮೃದು ಮಧುರವಾದಂಥ ಸ್ವಭಾವವನ್ನು ಹೊಂದಿರತಕ್ಕಂಥ ಒಬ್ಬ ಮಹಾಸಾಧ್ವಿ ಹೆಣ್ಣು ಮಗಳಿದ್ರು. ಮನೆಗೆ ಬಾಗಿಲಿಗೆ ಬಂದಿರತಕ್ಕಂಥ ಆ ಗೋರಖನಾಥನನ್ನು ನೋಡಿ ಈ ಬಾಲಕ ಬಹಳ ತೇಜಸ್ವಿಯಾಗಿದ್ದಾನೆ, ಈತನು ಬಾಲ ಸೂರ್ಯನಂತೆ ಕಂಗೊಳಿಸ್ತಾ ಇದ್ದಾನೆ, ನಿಜವಾಗಿ ಈತ ಒಬ್ಬ ಶ್ರೇಷ್ಠ ಯೋಗನಿಷ್ಠ ಇದ್ದಾನೆ ಅಂಥೇಳಿ ಭಾವನೆ ಬಂತವಳಿಗೆ. ಅಷ್ಟು ಅನ್ನೋದ್ರೆ ತಡ ಬೇಗನೆ ಆ ಪಿತೃ ಶ್ರಾದ್ದಕ್ಕೆ ಮಾಡಿರ್ತಕ್ಕಂಥ ಅನ್ನಗಳನ್ನು, ಅನ್ನವನ್ನು, ಭಕ್ಷ್ಯ ಭೋಜ್ಯಗಳನ್ನು ಆ ಹೆಣ್ಮಗಳು ತಂದು ಆ ಗೋರಖನಾಥನಿಗೆ ನೀಡ್ತಾಳೆ. ಎಲ್ಲ ಥರದ ತಮ್ಮ ಮನೆಯಲ್ಲಿ ಪಿತೃ ಶ್ರಾದ್ದಕ್ಕೆ ಮಾಡಿರ್ತಕ್ಕಂಥ ಎಲ್ಲ ಅನ್ನವನ್ನು, ಪ್ರಸಾದವನ್ನು ತಂದು ಆ ಭಿಕ್ಷುಕನಿಗೆ ಭಿಕ್ಷೆಯನ್ನು ನೀಡ್ತಾಳೆ. ಗೋರಖನಾಥನ ಭಿಕ್ಷಾ ಪಾತ್ರೆ ತುಂಬ ಹೋಗ್ತದ, ಅದರಿಂದ ಆತನಿಗೆ ಹರುಷವಾಗ್ತದ. ಇಂಥ ಮೃಷ್ಟಾನ್ನ ನೀಡಿದ ಈಕೆ ಪರಮ ಸಾಧ್ವಿ, ನೀವ್ಯಾರೋ ಏನೋ, ಯಾವ ಸಂಬಂಧವೂ ಇಲ್ಲದೆ ಇರ್ತಕ್ಕಂಥ ಆಪ್ತರೂ ಬಂಧು ಬಳಗದವರೂ ಅಲ್ಲದ ನಮಗಾಗಿ ಇಂಥ ಭಕ್ಷ್ಯ ಭೋಜ್ಯಗಳಿಂದ ತುಂಬಿರ್ತಕ್ಕಂಥ ಒಂದು ಕೈಯಿಂದ ನೀನು ಭಿಕ್ಷೆಯನ್ನು ನೀಡಿದಳಲ್ಲ, ಪರಶಿವನಿಗೆ ಬಹಳ ಪ್ರೀತಿಕರವಾದಂಥ ಆ ಪದಾರ್ಥಗಳೆಲ್ಲವೂ ಇಲ್ಲಿ ಅದ ಅಂತೇಳಿ ಸಂತೋಷಗೊಳ್ತಾನೆ. ಆಕೆ ಆಕೆಯನ್ನ ಆಶೀರ್ವಾದದಿಂದ ಮಂತ್ರಗಳಿಂದ ಹರಿಸಿ ಗೋರಖನಾಥ ಆ ಮಹಾತಾಯಿಗೆ ತುಂಬು ಹೃದಯದಿಂದ ಹರಿಸ್ತಾನೆ. ಹರಿಸಿ ಆ ಮಚೇಂದ್ರನಾಥನ ಹತ್ತಿರ ಬರ್ತಾನೆ ಗೋರಖನಾಥ. ತನ್ನ ಜೋಳಿಗೆಯನ್ನು ತುಂಬಿಕೊಂಡು ಬರ್ತಾನೆ. ಗುರುವಿನ ಹಸಿವಿನ ಬಾಧೆಯನ್ನ ತಣಿಸಬೇಕು, ನಿವಾರಿಸಬೇಕು ಅಂತೇಳಿ ಧಾವಿಸಿ ಮಚೇಂದ್ರನಾಥನ ಹತ್ತಿರ ಬರ್ತಾನೆ ಗೋರಖನಾಥ. ಮಚೇಂದ್ರನಾಥ ತನ್ನ ಶಿಷ್ಯ ಗೋರಖನಾಥ ತಂದಂತ ಭಿಕ್ಷೆಯನ್ನ ಭಂಜಿಸಿ ತೃಪ್ತಿ ಹೊಂದಿದ. ಮರುದಿನವೇ ಸಂತೋಷಗೊಂಡ ಆ ಭಿಕ್ಷೆಯನ್ನ ತಂದಿರತಕ್ಕಂಥ ಭಿಕ್ಷಾನ್ನವನ್ನ ಉಂಡು ಸಂತುಷ್ಟಗೊಂಡ ಮಚೇಂದ್ರನಾಥ ಬೆಳಗ್ಗೆ ಎದ್ದು ಮರುದಿವಸವೂ ಸಹ ಇಂತಹದೇ ಭಕ್ಷ್ಯಗಳನ್ನ ನನಗೆ ತಂದು ಕೊಡಬೇಕು ಅಂಥೇಳಿ ಬಹಳ ಕಠೋರವಾಗಿ ಆಜ್ಞೆ ಮಾಡ್ತಾನೆ ಗೋರಖನಾಥನಿಗೆ. ಗುರುವಿನ ಅಪ್ಪಣೆ ನೋಡಿದು. ಆ ಗುರುವಿನ ಆಜ್ಞೆಯನ್ನ, ಗುರುವಿನ ಅಪ್ಪಣೆಯನ್ನ ಶಿರಸಾವಹಿಸಿ ಪಾಲಿಸುವಂಥ ಗೋರಖನಾಥ ಮರುದಿವಸವೂ ಸಹ ಜೋಳಿಗೆಯನ್ನು ತಗೊಂಡು ಆ ಭಕ್ಷ್ಯಗಳನ್ನು ಭಿಕ್ಷೆಯಾಗಿ ಕೊಟ್ಟಂಥ ಮನೆಗೆ, ಅದೇ ಮನೆಗೆ ತೆರಳಿ ಭಿಕ್ಷೆಯನ್ನು ಬೇಡ್ತಾನೆ. ನಿನ್ನೆ ಮಾಡಿರುವಂಥ ಭಕ್ಷ್ಯಗಳನ್ನೇ ಇವತ್ತು ಕೊಡಬೇಕು ತಾಯಿ ಅಂಥೇಳಿ ಆ ಮಹಾತಾಯಿಗೆ, ಬ್ರಾಹ್ಮಣ ಮಹಾತಾಯಿಗೆ ಬೇಡಿಕೊಳ್ತಾನೆ ಗೋರಖನಾಥ. ಅದಕ್ಕೆ ಉತ್ತರವಾಗಿ ಆ ಮನೆಯ ಹೆಣ್ಮಗಳು ಏನಂತಾಳೆ ಅಂತಂದ್ರೆ, ಅಯ್ಯ, ಪ್ರತಿನಿತ್ಯನೂ ಇಂಥ ಒಂದು ಭಕ್ಷ್ಯಗಳನ್ನು ನಾವು ಮಾಡಲಿಕ್ಕೆ ಸಾಧ್ಯವೇನು? ನಿನ್ನೆ ಆಗಿರುವಂಥದ್ದು ಅದು ಪಿತೃ ಶ್ರಾದ್ದಕ್ಕಾಗಿ ಮಾಡಿರತಕ್ಕಂಥ ಭೋಜನ. ಅದು ದಿನನಿತ್ಯವೂ ಅಂಥ ಭೋಜನ ಮಾಡಲಿಕ್ಕೆ ಹೇಗೆ ಸಾಧ್ಯ ಯತಿವರ್ಯ ಮಹಾತ್ಮರೇ ಅಂಥೇಳಿ ಆಕೆ ವಿನಂತಿಸಿಕೊಳ್ತಾಳೆ. ನಿನ್ನಿನ ದಿವಸ ಏನೋ ಇತ್ತು, ಅದನ್ನೆಲ್ಲ ಮೃಷ್ಟಾನ್ನ ಅವು ಸಹಜವಾಗಿ ಆ ಪಿತೃ ಶ್ರಾದ್ದಕ್ಕಾಗಿ ತಯಾರಾಗಿದ್ದು, ಅವು ನಮ್ಮಲ್ಲಿ ಇದ್ದು ಅವುಗಳನ್ನೇ ನಾನು ಭಿಕ್ಷೆಯನ್ನಾಗಿ ನೀಡಿದೆ. ಇಂದ ಅಂಥ ವಿಶೇಷ ನಮ್ಮ ಮನೆಯೊಳಗೆ ಏನಿಲ್ಲಪ್ಪ, ನಮ್ಮಲ್ಲಿ ಏನದ ಅದನ್ನ ನೀಡ್ತೇನೆ ಅಂತಂದಳು. ಅದಕ್ಕೆ ಗೋರಖನಾಥ ಅಂತಾನೆ, ನನಗೆ ಆ ಮೃಷ್ಟಾನ್ನ ಭೋಜನವನ್ನೇ ನೀವು ಭಿಕ್ಷೆಯಾಗಿ ತರಬೇಕು, ಅಂಥದ್ದನ್ನೇ ತರಬೇಕು ಅಂತ ಹೇಳಿ ನನಗೆ ನನ್ನ ಗುರು ಆಜ್ಞೆ ಮಾಡಿದ್ದಾನೆ. ನಿನ್ನೆನ ದಿವಸ ಎಂಥ ಒಂದು ಸಿಹಿ ಸಿಹಿ ಭೋಜನವನ್ನು ತಂದು ನನಗೆ ಉಣಬಡಿಸಿದೆಯೋ ಅಂಥ ಭೋಜನವನ್ನೇ ಇವತ್ತೂ ಸಹ ನನಗೆ ತರಬೇಕು ಅಂತೇಳಿ ಆಜ್ಞೆ ಮಾಡಿದಾನೆ ತಾಯಿ. ಒಂದು ಕಟ್ಟಪ್ಪನೆ ಹೊರಡಿಸಿದಾನೆ ತಾಯಿ, ನಾನು ಏನು ಮಾಡಲಿ? ಅದಕ್ಕಾಗಿ ಗುರು ನನ್ನ ಗುರು ಹಠ ಹಿಡಿದಾನ ತಾಯಿ. ಗುರುವಾಕ್ಯವನ್ನ ಗುರುವಾಣಿಯನ್ನ ಅಲ್ಲಗಳೆಯುವಂಥ ಶಿಷ್ಯ ನಾನಾಗಲಾರೆ. ನನಗೆ ಮುಂದೆ ಇಂಥ ಕಲಿಯುಗದಲ್ಲಿ ಕೆಟ್ಟ ನಾಮ, ಕೆಟ್ಟ ಹೆಸರು ಬರುವಂಥ ಸ್ಥಿತಿ ಬರ್ತದೆ ತಾಯಿ. ಗುರುವಿನ ಆಜ್ಞೆಯನ್ನು ಪಾಲಿಸಲಾರದ ಶಿಷ್ಯ ಗೋರಖನಾಥ ಅನ್ನುವಂಥ ನನಗೆ ಕಪ್ಪು ಚುಕ್ಕೆ ಬರ್ತದೆ ತಾಯಿ. ಏನಾದರೂ ಮಾಡು ಅಂತ ಸಿಹಿ ಭೋಜನಗಳನ್ನು ನಾನು ಗುರುವಿಗೆ ಉಣಿಸಬೇಕು ಅಂತೇಳಿ ಹಠ ಹಿಡಿದುಕೊಳ್ತಾನೆ ಗೋರಖನಾಥ. ನಾನು ನನಗಾಗಿ ಈ ಭಿಕ್ಷೆಯನ್ನು ಯಾಚಿಸ್ತಾ ಇಲ್ಲ, ನನ್ನ ಗುರುವಿಗಾಗಿ. ಮಹಾಗುರು ಭಕ್ತನಂತೆ ಮಾತನಾಡ್ತಾನೆ. ಹಾಗಾದರೆ ನಾನು ಹೇಳುವಂಥ ಮಾತನ್ನು ಕೇಳು ಅಂದಳು ಸಾಧ್ವಿ. ನಿನ್ನ ಭಕ್ತಿಯನ್ನ ಮಹತ್ವವನ್ನು, ನಿನ್ನ ಆ ಗುರು ಮೇ ಗುರುವಿನ ಮೇಲೆ ಇಟ್ಟಿರುವಂಥ ಭಕ್ತಿಯ ಮಹತ್ವವನ್ನು ಅರಿತುಕೊಂಡೇ ನಾನು ನಿನ್ನೆ ದಿನ ಮೃಷ್ಟಾನ್ನ ಭಿಕ್ಷೆಯನ್ನು ನೀಡಿದೆ.
ಈಗ ಪುನಃ ಬೇಡಲಿಕ್ಕೆ ಬಂದಿಯಲ್ಲ, ನಮ್ಮ ಮನೆಯೊಳಗೆ ಮೃಷ್ಟಾನ್ನ ಹೇರಳವಾಗಿ ಸಿಗ್ತದಂತೇಳಿ ಭಾವಿಸಿದೇನು? ಸುಮ್ಮನೆ ಇಲ್ಲಿಂದ ಹೋಗಂದ್ರು. ಆಗ ಗೋರಖನಾಥ ಅಂತಾನೆ, ತಾಯಿ, ನೀನು ನೀಡುವಂಥ ಮೃಷ್ಟಾನ್ನ ಭಿಕ್ಷೆಗೆ ಅದಕ್ಕೆ ಪ್ರತಿಯಾಗಿ ನೀನಿವತ್ತು ಭಿಕ್ಷೆಯನ್ನು ನೀಡು, ಮೃಷ್ಟಾನ್ನ ಭೋಜನವನ್ನು ನೀಡು, ಅದಕ್ಕೆ ಪ್ರತಿಯಾಗಿ ನೀನು ಏನು ಕೇಳ್ತಿ ಕೇಳು, ಅದನ್ನು ನಾನು ಕೊಡ್ತೇನೆ. ಆದ್ರೆ ನನ್ನ ಗುರುವಿನ ಇಚ್ಛೆಯನ್ನು ಈಡೇರುವಂತೆ ಮಾಡು, ನನ್ನ ಗುರುವಿಗೆ ನೋವಾಗದಂತೆ ನಡೆದುಕೊಳ್ಳು ತಾಯಿ. ನನ್ನ ಗುರುವಿನ ಇಚ್ಛೆಯನ್ನು ನಾನು ಪೂರೈಸಬೇಕು. ನನ್ನ ಗುರು ಎಂದೂ ಯಾವುದನ್ನು ಇಚ್ಛಿಸುವವನಲ್ಲ. ಆತ ಯದೃಷ್ಟ ಲಾಭ ಸಂತುಷ್ಟ ಅನ್ನುವ ಹಾಗೆ ದೊರಕಿದುದರಲ್ಲೇ ತೃಪ್ತಿ ಪಡುವವ. ನನ್ನ ಗುರುವರನು ಮನಸ್ಸು ಮಾಡಿದರೆ ಸ್ವರ್ಗವನ್ನೇ ಕೆಳಗಿಳಿಸಬಲ್ಲ. ಆದರೆ ಇಂಥ ಐಹಿಕವಾದಂಥ ಯಾವ ಭೋಗ ಭಾಗ್ಯಗಳನ್ನು ಆತ ಬಯಸುವವನಲ್ಲ. ನನ್ನ ಗುರುವರ ನಿಷ್ಕಾಮದಾನ, ನಿರ್ನಾಮ, ನಿರ್ಮಯದಾನ. ಅವ ಬಹಳ ಯಾವುದಕ್ಕೂ ಆಸೆ ಪಡ್ತಕ್ಕಂಥವನಲ್ಲ. ಯಾಕೋ ಈ ರೀತಿಯ ಇಚ್ಛೆಯನ್ನ ಈ ದಿನ ವ್ಯಕ್ತ ಮಾಡ್ಯಾನ. ಅದಕ್ಕೆ ನನ್ನ ಗುರುವಿನ ಒಂದು ಮನೋ ಇಚ್ಛಿತವನ್ನ ನೆರವೇರುವಂತೆ ಮಾಡು ತಾಯಿ ಅಂಥೇಳಿ ಕೇಳಿಕೊಂಡ. ಅವಾಗ ಮನೆಯೊಡತಿ ಅಂತಾಳ, ಬ್ರಾಹ್ಮಣ ಮನೆಯೊಡತಿ, ಎಲ್ಲೋ ಭಿಕ್ಷುವೆ, ನಿನಗೆ ಇಷ್ಟೊಂದು ಗುರುವಿನ ಭಕ್ತಿ ಇರುವುದಾದ್ರ, ನಿನ್ನ ಗುರುವಿನ ಮೇಲೆ ನಿಂದ ಇಷ್ಟು ಭಕ್ತಿ ಇತ್ತು ಅನ್ನೋದಾದ್ರೆ, ಅದು ನಿಜನೂ ಆಗಿದ್ದೇ ಆದ್ರೆ ಆ ಮೃಷ್ಟಾನ್ನ ಭಿಕ್ಷಕ್ಕಾಗಿ ನಿನ್ನ ಕಣ್ಣು ಕೊಡ್ತೀಯೇನೋ, ನಿನ್ನ ಕಣ್ಣು ತೆಗೆದುಕೊಡು ಅಂದಳು. ಆಗ ಆ ಬ್ರಾಹ್ಮಣ ಹೆಣ್ಣು ಮಗಳು ಆ ಬ್ರಾಹ್ಮಣ ಪತ್ನಿ ಆಡಿರುವಂಥ ನುಡಿಯನ್ನು ಕೇಳಿರುವಂಥ ಗೋರಖನಾಥ, ತಾಯಿ, ನೀ ಏನು ಕಣ್ಣು ಕೊಡು ಅಂದ್ಯಲ್ಲ, ಅದೇನು ಕಷ್ಟದ ಕೆಲಸ ಏನಲ್ಲ. ನನ್ನ ಗುರುವಿಗಾಗಿ ನಾನು ಕಣ್ಣಷ್ಟೇ ಅಲ್ಲ, ನನ್ನ ಪ್ರಾಣವನ್ನು ಬೇಕಾದರೂ ನಾನು ಅರ್ಪಿಸಿ ಬಿಡಲಿಕ್ಕೆ ತಯಾರಿದ್ದೇನೆ. ಈ ನಶ್ವರವಾದಂಥ ಈ ದೇಹ ಇಂದ್ರಿಗಳು ಇಂದು ಇರ್ತಾವ, ನಾಳೆ ಮರೆಯಾಗ್ತಾವ. ಈ ಎಲುಬ ಮಾಂಸ ಮಜ್ಜೆಗಳಿಂದ ತಯಾರಾಗಿರುವಂಥ, ಈ ಪಂಚಭೂತಗಳಿಂದ ತಯಾರಾಗಿರುವಂಥ ಈ ದೇಹೇಂದ್ರಿಗಳಲ್ಲಿ ನನಗೆ ಯಾವ ಮೋಹವಿಲ್ಲ ತಾಯಿ. ಗೋರಖನಾಥ ಎಂಥ ಮಾತುಗಳನ್ನು ಆಡ್ತಾನೆ ಆ ಮಹಾತಾಯಿಗೆ. ಶ್ರೀ ಗುರುವಿನ ಪರಮ ಬೋಧನೆಯಿಂದ ಅಖಂಡ ಸಚ್ಚಿದಾನಂದಾತ್ಮದೊಳಗ ನನ್ನ ಮನ ನೆಲೆ ನಿಂತದ.
ಶ್ರೀ ಗುರುಕೃಪಾ ಯೋಗದಿಂದ ನನ್ನಲ್ಲಿ ಯಾವ ದೇಹ ಬುದ್ಧಿ ಇಲ್ಲ. ತಾಯಿ ತಗೋ ಈ ಕಣ್ಣನ್ನ ಅಂತ ಹೇಳಿ ಕಣ್ಣನ್ನ ತೆಗೆದುಕೊಟ್ಟ. ಏನು ದೇವರಲ್ಲಿ ನಾಮಸ್ಮರಣೆ ಮಾಡಿದ, ಗುರುವಿನಲ್ಲಿ ನಾಮಸ್ಮರಣೆ ಮಾಡಿದ, ಆ ಗುರುಸ್ಮರಣೆಯನ್ನ ಮಾಡ್ತಾ ಮಾಡ್ತಾ ತನ್ನ ಬೆರಳಿನಿಂದ ಚುಚ್ಚಿ ಕಣ್ಣು ಗುಡ್ಡೆಯನ್ನ ತೆಗೆದ. ಆ ಕಣ್ಣು ಗುಡ್ಡೆಯನ್ನ ಕಿತ್ತು ಹಸ್ತದೊಳಗಿಟ್ಟುಕೊಂಡು ಆತ ಕಣ್ಣು ಕಿತ್ತ ಸ್ಥಳದಿಂದ ರಕ್ತ ಚಿಮ್ಮುತ್ತದೆ, ರಕ್ತಧಾರೆ ಮಡಗಟ್ತದೆ. ಅದು ರಕ್ತವಾಗಿರದೆ ಶ್ರೀ ಗುರುಭಕ್ತಿಯ ದ್ಯೋತಕವಾಗಿತ್ತು. ಗುರುಭಕ್ತಿಯ ಶಕ್ತಿಯಲ್ಲಿ ಪ್ರಕಟ ಆಗ್ತಾ ಇತ್ತು. ಧನ್ಯ ಧನ್ಯ ಗೋರಖನಾಥ. ಆ ಗೋರಖನ ಗುರುಭಕ್ತಿಗೆ ನಾವೆಲ್ಲ ಧನ್ಯ ಧನ್ಯರಾಗಬೇಕು. ಸದ್ಗುರುವಿಗೆ ಶರಣು ಹೋಗಿ ಗುರುಭಕ್ತಿಯ ಅಭ್ಯಾಸದಿಂದ ಆತನಲ್ಲಿ ದೇಹ ಭಾವ ಅನ್ನೋದು ಸ್ವಲ್ಪವೂ ಇಲ್ಲವಾಗಿತ್ತು. ಈ ಭಕ್ತಿ ಯೋಗದ ಪ್ರಭಾವದೊಳಗ ದೇಹದ ಅಭಿಮಾನ ಶಕ್ತಿ ಬಾಧಿಸಲಿಕ್ಕೆ ಸಾಧ್ಯವಿಲ್ಲದಾಗಿತ್ತು. ವೇದ ಶಾಸ್ತ್ರಗಳ ಅಭ್ಯಾಸದಿಂದಲೂ ಸಹ ಹೋಗಲಾರದಂಥ ನಾವೆಷ್ಟೇ ವೇದಶಾಸ್ತ್ರಗಳನ್ನು, ಮಹಾತ್ಮರ ಮಹಾ ಮಹಿಮೆಯನ್ನು, ಚರಿತ್ರೆಯನ್ನು, ಇತಿಹಾಸವನ್ನು, ಪುರಾಣವನ್ನು ಅಭ್ಯಾಸ ಮಾಡಿದರೂ ಸಹ ಹೋಗಲಾರದಂಥ ಒಂದು ದೇಹದ ಮಮತೆ ಯಾವುದರಿಂದ ಇಲ್ಲ ಆಗ್ತದೆ ಅಂತಂದರೆ ಗುರುಭಕ್ತಿ. ಆ ಗುರುವಿನ ಮೇಲೆ ಇರ್ತಕ್ಕಂಥ ಭಕ್ತಿಯಿಂದ ಮಾತ್ರ ಅವನಲ್ಲಿ ಆ ದೇಹದ ಮೇಲಿರುವಂಥ ಮೋಹ, ದೇಹದ ಮೇಲಿರುವಂಥ ಮಮತೆ ಅದು ಇಲ್ಲವಾಗ್ತದೆ. ಗೋರಖನಾಥ ಗುರುನಾಮದ ಸ್ಮರಣೆಯಿಂದಲೇ ಅತಿ ಸುಲಭವಾಗಿ ಈ ಮಾಯೆಯನ್ನು ದಾಟಿ ಹೋಗುವಂಥ ಸಾಮರ್ಥ್ಯವನ್ನು ಆತ ಹೊಂದಿದ್ದ. ಗುರುಭಕ್ತಿಯೇ ಆತನ ಭವದ ಒಂದು ಶಕ್ತಿ, ಅದು ತರುಣೋಪಾಯ ಆಗಿತ್ತು ಗೋರಖನಾಥನಲ್ಲಿ. ಗುರುಭಕ್ತಿ ಒಳಗ ಆತನಿಗೆ ನಿತ್ಯ ತೃಪ್ತಿ ಇತ್ತು. ಗುರುಭಕ್ತಿ ಒಳಗ ಭಗವಂತನ ಪ್ರಾಪ್ತಿ ರಹಸ್ಯ ಅದೇ. ಇದನ್ನು ಬಹಳ ಅರ್ತಿದ್ದ ಗೋರಖನಾಥ. ಗುರುವಿನ ಭಕ್ತಿ ಒಳಗ, ಗುರುವಿನ ಸೇವೆಯೊಳಗ, ಗುರುನ ಗುರುವಿನ ದಾಸತ್ವದೊಳಗ ಭಗವಂತನ ಪ್ರಾಪ್ತಿಯದ, ಭಗವಂತನ ಸಾಕ್ಷಾತ್ಕಾರ ಅದ ಅನ್ನುವಂಥ ರಹಸ್ಯ ಗೋರಖನಾಥನಿಗೆ ತಿಳಿದಿತ್ತು.
ಗುರುಭಕ್ತಿಯನ್ನ ಒಡಗೂಡಿರುವಂಥ ಆ ಗುರುನಾಮ ಕೀರ್ತನೆಯ ಗರ್ಜನೆಯಿಂದಲೇ ಮಾಯೆಯನ್ನು ಹೊಡೆದೋಡಿಸುವಂಥ ಸಾಮರ್ಥ್ಯದಿಂದ ಗೋರಖನಾಥ ಶೋಭಿಸ್ತಾ ಇದ್ದ. ಗುರುಭಕ್ತಿಯ ರೀತಿಯನ್ನ ನೋಡಿ ಈ ಗೋರಖನಾಥನಲ್ಲಿರುವಂಥ ಒಂದು ಅಚಲವಾದಂಥ ಕಠೋರವಾದಂಥ ಗುರುಭಕ್ತಿಯನ್ನ ನೋಡಿರುವಂಥ ಆ ಬ್ರಾಹ್ಮಣ ತಾಯಿ ಬೆರಗಾಗ್ತಾಳೆ, ಕೂಡಲೇ ಒಳಗೆ ಹೋಗ್ತಾಳೆ. ಸಹಜವಾಗಿ ನುಡಿದಿದ್ದೇ ನನ್ನ ತಪ್ಪಾಯಿತು, ಕಣ್ಣು ಕೊಡು ಬೇಕಾದ್ರೆ ಕಣ್ಣು ಕೊಡು ಅಂದದ್ದೇ ತಪ್ಪಾಯಿತು, ಈತ ಸಾಮಾನ್ಯನಲ್ಲ. ಗುರುಭಕ್ತಿ ಅನ್ನುವಂಥದ್ದು ಶ್ರೇಷ್ಠವಾಗಿರುವಂಥದ್ದು. ಈತನ ಧೈರ್ಯ ಎಂಥದು, ಗುರುವಿಗಾಗಿ ತನ್ನ ಕಣ್ಣು ಗುಡ್ಡೆಯನ್ನು ಕೆತ್ತು ಕೊಡ್ತಾನಲ್ಲ, ಕಣ್ಣನ್ನೇ ಇಲ್ಲವಾಗಿಸ್ತಾನಲ್ಲ, ಇನ್ನ ಜೀವ ಯಾವ ಲೆಕ್ಕ? ಜೀವವೂ ಸಹ ಜೀವವನ್ನೇ ಸಹ ಗುರುವಿಗಾಗಿ ತ್ಯಾಗ ಮಾಡಲು ಈತ ಸಿದ್ಧನದಾನ ಅಂಥೇಳಿ ಆ ಬ್ರಾಹ್ಮಣ ಮಹಾತಾಯಿಗೆ ಅರಿವಾಯಿತು. ತನ್ನ ದೇಹದ ಮೇಲೆ ಒಂದು ಕಿಂಚಿತ್ತೂ ಮಮತೆ ಇಲ್ಲ, ಪ್ರೀತಿ ಇಲ್ಲ. ತನ್ನ ಗುರುವೇ ತನಗಾಗಿ ಪ್ರಾಣ ಅಂಥೇಳಿ ಅರಿತಿರುವಂಥ ಗೋರಖನಾಥನ ಭಕ್ತಿ ಅದು ಲೋಕಮಾನ್ಯ, ಲೋಕಕ್ಕೆ ಪ್ರಚಲಿತ. ಹೀಗೆ ಮನದೊಳಗೆ ಎನಿಸುತ್ತಾ ಬಹಳ ಗಡಿಬಿಡಿ ಮಾಡಿಕೊಂಡು ಆ ಮೃಷ್ಟಾನ್ನವನ್ನು ಸಿದ್ಧಗೊಳಿಸಿ ಎಲ್ಲ ಅದರೊಂದಿಗೆ ಅನ್ನಾದಿಗಳನ್ನ ಆ ಪಾತ್ರೆ ಒಳಗ ಇಟ್ಟುಕೊಂಡು ಆ ಬ್ರಾಹ್ಮಣ ಮಹಾತಾಯಿ ಹೊರಗೆ ಬರ್ತಾಳೆ. ಮಹಾರಾಜ ಯತೀಂದ್ರ, ನನ್ನದು ಮಹಾ ಮಹಾ ಅಪರಾಧ ಆಯಿತು, ನಾನು ತಪ್ಪು ಮಾಡಿದೆ, ಏನೋ ಸಹಜವಾಗಿ ನುಡಿಲಿಕ್ಕೆ ಹೋಗಿ ಇಂಥ ಒಂದು ಅನಾಹುತ ಸಂಭವಿಸ್ತದೆ ಅಂಥೇಳಿ ನಾನು ಅರಿತಿರ್ಲಿಲ್ಲ, ನನ್ನಿಂದ ನಿನಗೆ ಅನ್ಯಾಯವಾಯಿತು, ನನ್ನನ್ನು ಕ್ಷಮಿಸು ಬಿಡಪ್ಪ. ನಿನ್ನ ಗುರುಭಕ್ತಿ ಅದು ಭಾಳ ಅನಂತವಾಗಿರ್ತಕ್ಕಂಥದ್ದು. ನಮ್ಮ ನನ್ನ ಅಪರಾಧವನ್ನು, ನನ್ನ ತಪ್ಪನ್ನು ಕ್ಷಮಿಸು, ನನ್ನನ್ನು ಉದ್ಧರಿಸು ಅಂಥೇಳಿ ಗೋರಖನಾಥನಿಗೆ ಬೇಡಿಕೊಳ್ತಾಳೆ. ಆಗ ಗೋರಖನಾಥ ಆಕೆಯನ್ನು ಸಮಾಧಾನಗೊಳಿಸ್ತಾನೆ. ಯೋಗಿಯೇ, ನೀನು ಯಾಚಿಸಿದ ಭಿಕ್ಷಾನ್ನವನ್ನು ಸ್ವೀಕರಿಸು, ನಿನ್ನ ಕಣ್ಣು ನನಗೆ ಬೇಡಪ್ಪ. ಈ ಭಿಕ್ಷಾನ್ನ ಅದ್ರ ಜೊತೆಗೆ ನಿನ್ನ ಕಣ್ಣ ಎಲ್ಲವನ್ನ ತೆಗೆದುಕೊಂಡು ನೀನು ಹೋಗಪ್ಪ ಅಂತಾಳೆ. ಅದರಂತೆ ಗೋರಖನಾಥ ಭಿಕ್ಷದೊಂದಿಗೆ ಕಿತ್ತಿರುವಂಥ ಕಣ್ಣು ಗುಡ್ಡೆಯನ್ನು ತಗೊಂಡು ಗುರುವಿನ ಬಳಿಗೆ ಬರ್ತಾನೆ. ಗೋರಖನಾಥ ಅವುಗಳನ್ನ ತಂದು ಗುರುವಿಗೆ ಸಮರ್ಪಣೆ ಮಾಡ್ತಾನೆ. ಅಲ್ಲಿ ನಡೆದಿರುವಂಥ ಎಲ್ಲ ಘಟನೆಯನ್ನ, ಸಂಗತಿಯನ್ನ ಗುರುನಾಥನಿಗೆ ತಿಳಿಸ್ತಾನೆ ಗೋರಖನಾಥ.
ಆಗ ಗುರು ಅಂತಾನ ಮಚೇಂದ್ರನಾಥಕ್ಕೆ, ಇಷ್ಟಕ್ಕೆ ಸುಮ್ಮನಾಗಲಿಲ್ಲ, ನಿನ್ನ ಮತ್ತೊಂದು ಕಣ್ಣನ್ನು ನನಗೂ ಕೊಡಬೇಕು ಅಂತ ತಿಳಿಸಿದ. ಒಂದು ಕಣ್ಣನ್ನು ಕೊಟ್ಟೆ, ಇನ್ನೊಂದು ಕಣ್ಣು ನನಗೆ ಕೊಡು. ಆ ಮಹಾತಾಯಿಗೆ ಒಂದು ಕಣ್ಣು ಕೊಟ್ಟ ಬಳಿಕ ಇನ್ನು ನನಗೂ ಒಂದು ಕಣ್ಣು ಕೊಡು ಅಂತೇಳಿ ಆ ಇನ್ನೊಂದು ಕಣ್ಣನ್ನು ಬೇಡ್ತಾನೆ ಮಚೇಂದ್ರನಾಥ. ಅದಕ್ಕೆ ಗೋರಖನಾಥ ಏನು ತಡ ಮಾಡಿದ್ವು ಅಂತಲ್ಲ, ಗುರು ಇಷ್ಟು ಅಂದಿದ್ದೇ ತಡ, ಇನ್ನೊಂದು ಕಣ್ಣನ್ನ ಕಿತ್ತು ಆ ಗುರುವಿಗೆ ಅರ್ಪಿಸ್ತಾನೆ. ಆ ಗುರು ಭಕ್ತಿ ನಿಷ್ಠೆಯನ್ನ ನೋಡಿ ಗೋರಖನಾಥನಿಗೆ ಪರಮ ಸಂತೋಷವಾಯಿತು. ಮಚೇಂದ್ರನಾಥನಿಗೆ ಗುರುನಾ ಗೋರಖನಾಥನ ಕಣ್ಣುಗಳು ಬೇಕಾಗಿರಲಿಲ್ಲ, ಅವನನ್ನ ಕುರುಡನನ್ನಾಗಿ ಮಾಡಬೇಕನ್ನುವಂಥ ಇಚ್ಛೆ ಇರಲಿಲ್ಲ. ಆದರೆ ಈ ಜಗತ್ತಿಗೆ ಅಜ್ಞಾನದಲ್ಲಿ ತುಂಬಿಕೊಂಡಿಕೊಂಡು ತುಂಬಿಕೊಂಡಿರುವಂಥ ಈ ಜಗತ್ತಿಗೆ ಗುರುವಿನ ಮಹಿಮೆಯಲ್ಲಿ, ಗುರುಭಕ್ತಿಯಲ್ಲಿ ಎಂಥ ಶಕ್ತಿ ಇದೆ ಅನ್ನೋದನ್ನು ಜಗತ್ತಿಗೆ ತೋರಿಸುವ ಸಲುವಾಗಿ ಗೋರಖನಾಥನ ಕಣ್ಣನ್ನು ಬೇಡ್ತಾನೆ ಮಚೇಂದ್ರನಾಥ. ಅವಾಗ ಗುರು ಬಹಳ ಸಂತೋಷವಾಗ್ತದೆ. ಇಂಥ ಒಬ್ಬ ಶ್ರೇಷ್ಠ ಶಿಷ್ಯನನ್ನ ನಾನು ಪಡೆದೆ ಅನ್ನುವಂಥ ಸಂತೋಷ ಮಚೇಂದ್ರನಾಥನಿಗೆ ಆಗ್ತದೆ. ಮಹಾತ್ಮನಾಗಿರುವಂಥ ಮಚೇಂದ್ರನಾಥ ಆತನಿಗೆ ಅವನ ಭಕ್ತಿ ಒಂದು ನಿಷ್ಠೂರವಾದಂಥ ಗುರುಭಕ್ತಿಯನ್ನ ನೋಡಿ ಸಂತೋಷಗೊಂಡು ಅವನನ್ನು ಮನದುಂಬಿ ಹಾಡಿ ಹರಿಸಿ ಕೊಟ್ಟಿರುವಂಥ ಕಳ್ಕೊಂಡಿರುವಂಥ ಎರಡೂ ಕಣ್ಣನ್ನು, ಗೋರಖನಾಥ ಕಳ್ಕೊಂಡಿರುವಂಥ ಎರಡೂ ಕಣ್ಣನ್ನು ಅವನಿಗೆ ಅನುಗ್ರಹಿಸಿದ ಮಚೇಂದ್ರನಾಥ. ಅಷ್ಟೇ ಅಲ್ಲದೆ ಆ ಗೋರಖನಾಥನಿಗೆ ಸರ್ವ ವಿದ್ಯೆಯನ್ನು ಉಪದೇಶ ಮಾಡ್ತಾನೆ. ತನ್ನಲ್ಲಿರುವಂಥ ಎಲ್ಲ ವಿದ್ಯೆಯನ್ನು, ಮಚೇಂದ್ರನಾಥ ಪಡ್ಕೊಂಡಿರುವಂಥ ಎಲ್ಲ ವಿದ್ಯೆಯನ್ನು ತನ್ನ ಶಿಷ್ಯನಾಗಿರ್ತಕ್ಕಂಥ ಗೋರಖನಾಥನಿಗೆ ಅರ್ಪಿಸ್ತಾನೆ, ಅದನ್ನು ಉಪದೇಶ ಮಾಡ್ತಾನೆ, ಎಲ್ಲ ವಿದ್ಯೆಗಳನ್ನು ಕಲಿಸ್ತಾನೆ. ಕೊನೆಗೆ ಅನಿಮಾದಿ ಅಷ್ಟ ಸಿದ್ಧಿಗಳು ಅವಲೀಲೆಯಾಗಿ ಆ ಗೋರಖನಾಥನಿಗೆ ವಶವಾಗ್ತವೆ. ಎಲ್ಲ ಯೋಗ ವಿದ್ಯೆಯೊಳಗ ಆತನನ್ನು ನಿಪುಣನನ್ನಾಗಿ ಮಾಡ್ತಾನೆ. ಗುರು ಶಿಷ್ಯರಿಬ್ಬರೂ ಒಂದು ಒಂದೇ ಕ್ಷೇತ್ರದಲ್ಲಿ ವಾಸ ಮಾಡ್ತಾರೆ, ಸಂಚರಿಸ್ತಾರೆ. ಆ ತನಗೆ ಆ ಮಚೇಂದ್ರನಾಥನಿಗೆ ಇರುವಂಥ ಶ್ರೇಷ್ಠವಾಗಿರುವಂಥ ವಿದ್ಯೆ ಅದು ಸಾವರಿ ವಿದ್ಯೆ. ಆ ಸಾವರಿ ವಿದ್ಯೆಯನ್ನು ಗೋರಖನಾಥನಿಗೆ ಬೋಧಿಸ್ತಾನೆ. ಬೋಧಿಸಿ ಬೋಧಿಸಿ ಅವನನ್ನು ಶ್ರೇಷ್ಠ ಮಹಾನ್ ಸಿದ್ಧಿ ಪುರುಷ, ನವನಾಥರಲ್ಲಿ ಆತನೂ ಒಬ್ಬ ಶ್ರೇಷ್ಠ ನಾಥ ಅನಿಸಿಕೊಂಡು ಆ ಭಕ್ತರ ಉದ್ಧರಿಸುವ ಸಲುವಾಗಿ, ಭಕ್ತರನ್ನ ಉದ್ಧಾರ ಮಾಡುವ ಸಲುವಾಗಿ ಗೋರಖನಾಥನನ್ನು ಅನಿಗೊಳಿಸ್ತಾನೆ ಮಚೇಂದ್ರನಾಥ. ಅಂತ ಗುರು ಶಿಷ್ಯರ ಸಂಬಂಧ ಈ ಜಗತ್ತಿಗೆ ಒಂದು ಆದರ್ಶಪ್ರಾಯವಾಗಿ ಹೋಯ್ತು ಪುಣ್ಯಾತ್ಮರೇ. ಆ ಗೋರಖನಾಥನಿಗೆ ಅಂಥ ಶಕ್ತಿ ತುಂಬ್ತಾನೆ ಮಚೇಂದ್ರನಾಥ. ಮ ಮಚೇಂದ್ರನಾಥ ಕೊಟ್ಟಂಥ ವಿದ್ಯೆ ಒಂದಿಷ್ಟೂ ಸಹ ನಷ್ಟವಾಗದಂತೆ ಗುರು ಕೊಟ್ಟ ವಿದ್ಯೆಯನ್ನು ಯಥಾವತ್ತಾಗಿ ಪಾಲಿಸುತ್ತಾ ಅದರ ಮಹತ್ವವನ್ನು ಸಾರಿ ಗುರುವಿನ ಆಜ್ಞೆಯನ್ನು ಪಾಲಿಸಿ ಈ ಲೋಕಕ್ಕೆ ಪೂಜ್ಯರಾಗಿರ್ತಕ್ಕಂಥ ಆ ಮಹಾನ್ ವ್ಯಕ್ತಿ ಗೋರಖನಾಥ. ಅಂಥವರ ಚರಿತ್ರೆಯನ್ನು ಕೇಳುವುದೇ ಒಂದು ಪುಣ್ಯ ಅಂತ ಭಾವಿಸಿಕೊಂಡು ತಾವೆಲ್ಲರಿಗೂ ಕೇಳಿರುವಂಥ ತಮಗೆಲ್ಲರಿಗೂ ಗೋರಖನಾಥ, ಮಚೇಂದ್ರನಾಥ ಆ ನಾಥ ಗುರುಗಳು ತಮಗೆಲ್ಲ, ದತ್ತಾತ್ರೇಯ ಗುರುಗಳು ತಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ತಮಗೆಲ್ಲ ಆ ಸದ್ಬುದ್ಧಿಯನ್ನು ಕೊಡಲಿ ಅಂಥೇಳಿ ಹೃದಯಾರಿ ಪ್ರಾರ್ಥಿಸುತ್ತಾ ನನ್ನೆರಡು ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಓಂ ಶಾಂತಿ.